ಜೀವನ ಮತ್ತು ಮರಣ ಉಚ್ಛ್ವಾಸ ಮತ್ತು ನಿಶ್ವಾಸ ಇದ್ದ ಹಾಗೆ ಅವೆರಡೂ ಒಟ್ಟಿಗೆ ನಡೀತಿವೆ. ನಾವು ಜೀವಿಸೋದ್ರ ಜೊತೆಗೆ ಸಾಯ್ತಾನೂ ಇದ್ದೀವಿ. ಜೀವನ ಮರಣ ಯಾವಾಗಲೂ ಒಟ್ಟಿಗೆ ಬೆರೆತಿರುತ್ತೆ. ಸಾವು ಯಾವುದೋ ಒಂದು ದಿನ ಆಗೋದಲ್ಲ. ನೀವು ಜೀವನದ ಪ್ರಕ್ರಿಯೆಯನ್ನ ಗಮನಿಸಿ, ಅದು ನಿರಂತರ ನಡೀತಿದೆ. ನೀವು ಕೇವಲ ನಿಮ್ಮ ಮನಸ್ಸಿನಲ್ಲೇ ಮುಳುಗಿದ್ರೆ ಈ ಮಾನಸಿಕ ಡ್ರಾಮಾನೇ ವಾಸ್ತವ ಅಂತ ಅದು ನಿಮ್ಮನ್ನ ನಂಬಿಸುತ್ತೆ. ಆದರೆ ನೀವು ಗಮನಿಸಿದ್ರೆ, ಜೀವನ ಪ್ರಕ್ರಿಯೆ ಬಗ್ಗೆ ಪ್ರಜ್ಞಾಪೂರ್ವಕರಾದರೆ ಜೀವನ ಮತ್ತು ಮರಣ ಪ್ರತ್ಯೇಕಿಸಲಾಗದ್ದು ಅನ್ನೋದನ್ನ ನೋಡ್ತೀರಿ. ಮುಕ್ತಿ ಇರೋದು ಇದರಲ್ಲೇ. ಅಂದ್ರೆ ಜೀವನ ಮತ್ತು ಮರಣವನ್ನ ಮೀರಿ ಸಾಕ್ತೀರಿ. ಆಗ ನೀವು ಜೀವನ ಮತ್ತು ಮರಣವನ್ನ ನಿರಾಳತೆಯಲ್ಲಿ ನಿಭಾಯಿಸಬಹುದು, ಅನುಗ್ರಹದಿಂದ ನಿಭಾಯಿಸಬಹುದು ಮತ್ತು ಜೀವಿಸೋ ಮರಣಿಸೋ ಪ್ರಕ್ರಿಯೆನ ನಿಮ್ಮ ಪಾಲಿಗೆ ಅತ್ಯಂತ ಮಧುರವಾಗಿ ಮತ್ತು ಒಂದು ಗಹನ ಅನುಭವವಾಗಿ ಮಾಡಿಕೊಳ್ಳಬಹುದು.